ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಗ್ಯಾಸ್ಟ್ರಿಕ್ ಪ್ರೀತಾ, ನಾನು ನಿಜ ಬೇಡ, ಟೀ ಬೇಡ ಪ್ರೀತಾ.
ಲೆಮನ್ ಟೀ.
ಓಹೋ, ಯಾವುದು ಬೇಡ, ನೀನ್ ತಗೋ. ಫೋನ್ ಮಾಡಪ್ಪ, ಬರ್ತಾರೆ ಅವರೇನೆ. ನನಗೆ ಟೀ ಕುಡಿದ್ರೆ ಆಗ್ತಾ ಇಲ್ಲ ಪುನಃ, ಸುಮ್ಮನೆ ಯಾಕೆ ರಿಸ್ಕು, ಸ್ವಲ್ಪ ದಿನ ಬಿಟ್ಬಿಡೋದು ಒಳ್ಳೇದು ಅಂತ ಬಿಟ್ಟಿದ್ದೀನಿ ಅಷ್ಟೇ.
ನಿಂಗೊಂದು ಟೀ ತಗೋತೀನಿ, ಒಂದೇ ಒಂದು.
ಬೇಡ ಚಿನ್ನು, ನಂಗೆ ಟೀ ಬೇಡ, ನನಗೆ ಬೇಡ, ನನಗೆ ಬೇಡ, ನಿಜ ಬೇಡ, ಪ್ರಾಮಿಸ್ ಬೇಡ ಪ್ರೀತಾ. ನನಗೆ ನಾಚಿಕೆನಾ ಟೀ ಕುಡಿಯೋಕ್ಕೆ? ಸುಮ್ಮನೆ ಗ್ಯಾಸ್ಟ್ರಿಕ್ ಆಗೈತೆ, ಯಾಕೆ ಬೇಕು ಸುಮ್ಮನೆ ಕೈಯಿಂದ ಮತ್ತೆ ಮಾಡ್ಕೊಳ್ಳೋದು ಬೇಡ ಅಂತ ಅಷ್ಟೆ. ಚೆನ್ನಾಗಿರ್ಬೇಕಷ್ಟೇ. ಅದಕ್ಕೆ ಗ್ಯಾಸ್ಟ್ರಿಕ್ ಆದರೆ ಸುಮಾರು ಒಂದು 2 ಅವರ್ಸ್ ಹಿಂಸೆ ಆಗುತ್ತೆ. ಅದಕ್ಕೆ ಯಾಕೆ ಬೇಕು, ಕುಡಿಯೋದೇ ಬೇಡ. ಒಂದು ಲೋಟ ಟೀಗೋಸ್ಕರ ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ ಅಲ್ವಾ? ನಿಜ ಅಲ್ವಾ? ಚೆನ್ನಾಗಿದೆಯಾ ಬಿಡ. ನನಗೆ ಹೀರೋ ನೀನು. ತಲೆ ಎತ್ತ ಮೇಲೆ. ಪ್ರತಿಯೊಬ್ಬರ ಅಮ್ಮಂಗುವೆ ಅವ್ರ ಮಗನೇ ಹೀರೋ, ಗೊತ್ತಾ?
ಅದೇದೋ ಹೆಗ್ಣ ಮುದ್ದು ಏನೋ ಅದೇ.
ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತ. ನೀನು ನನಗೆ ಮುದ್ದು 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 ನೀನು.
ಹೆಗ್ಣ ಅನ್ನೋ ಹಂಗೆ.
ಹೆಗ್ಣ ಅಂತ ಯಾಕನ್ಲಿ ಅಪ್ಪಿ? ಹೆಗ್ಣ ಅಲ್ಲ, ನನ್ನ ಮಗ ನೀನು. ಹೆಗ್ಣ ಥರ, ಹೆಗ್ಣ ಅಂದ್ರೆ ಕೆಟ್ಟದಾಗಿರೋದು ಅಂತ. ನೀನು ಕೆಟ್ಟದಾಗ ಇದೆಯಾ? ಚೆನ್ನಾಗಿದ್ಯಾ, ಹೀರೋ ನನ್ನ ಮಗ ನೀನು. ನೋಡಿ, ಲೆಮನ್ ಟೀ ತರಿಸ್ಕೊಂಡು ನಾನು ಮುಂದೆ ಕುಡಿತಾ ಇದ್ದೇನೆ. ಹೆಂಗೈತೆ ಪ್ರೀತಿ ಲೆಮನ್ ಟೀ?
ಟೀ ಕುಡಿತ್ಯಾ?
ಅದನ್ನ ಪುದೀನ ಹಾಕಿದ್ದಾರೆ ಮೇಲೆ, ಮಸಾಲೆನಾ?
ಮಸಾಲ ಲೆಮನ್ ಟೀ
ಹ್ಞೂ, ಚೆನ್ನಾಯ್ತವ?
ಮೈಂಡ್ ಫ್ರೀ ಆಗುತ್ತೆ. ಕುಡಿತ್ಯಾ?
ಬೇಡಪ್ಪ, ಬೇಡ ಬೇಡ ಬೇಡ.
ಕುಡಿ. ಟೀ ಕುಡಿಯೋದು ಬಿಟ್ಟು ಇದನ್ನು ಕುಡಿ, ಹೊಟ್ಟೆ ಕರಗುತ್ತೆ, ಮೈಂಡ್ ಫ್ರೆಶ್.
ಹ್ಞೂ ಹ್ಞೂ, ಕುಡಿ ಕುಡಿ, ನೀನೇ ಕುಡಿಯವ. ನೀನೇನಿಗೆ ಬಂದಿದ್ಯಾ ಈಗ?
ಓದ್ಕೊಳಕ್ಕೆ
ಓದ್ಕೊಳಕ್ಕಾಗತ್ತಾ ಇಲ್ಲಿ?
ಓದ್ಕೊಂಡ ಬರ್ಕಂಡೆ
ಎಷ್ಟು ಓದ್ಕೊಂಡೆ?
ಬರ್ಕಂಡೆ ಬರ್ಕಂಡೆ ಓದ್ಕೊಂಡು ಮನೇಲೆ ಓದ್ಕೋಬೇಕು, ಹೇಳ್ಕೋಬೇಕು.
ಓದ್ಕೊಳ್ಳೋದೆಲ್ಲಿ? ರಿಯಲಿ? ಹ್ಞೂ ಹ್ಞೂ, ನೀನು ಚೆನ್ನಾಗಿ ಓದಬೇಕು, ಒಳ್ಳೆ
ಕೇಳು.
My name is Bhaskar Kumar.
ಕೆಲ್ಸಕ್ಕೆ ಸೇರಬೇಕು ಅನ್ನೋದೇ ನನ್ನ ಆಸೆ.
Magadha ಬ್ಯಾಂಕಲ್ಲಿ ಕ್ಯಾಶಿಯರ್.
ಮಾಡ್ತೀಯ ಅದು? ಫಸ್ಟು ಚಾಕ್ಲೇಟ್ ತಿನ್ನೋ. ನೋಡಿ, ಹಿಂಗೆ ಡೋರ್ ಕ್ಲೋಸ್ ಮಾಡೋದು ಹಿಂಗೆ. ಆ ಚೇರ್ ಮೇಲೆ ಹತ್ತಿದ್ರೆ ನೋಡು, ಬಟ್ಟೆ ನೋಡು, ಯಾವ ಥರ ಪ್ರೀತು ಅದು. ರಾಯರ್ಗೆ ನಮಸ್ಕಾರ ಮಾಡ್ತಾ ಹೊರಡೋದು, ರಾಯರಿಗೆ, ವೆಂಕಟರಮಣ ಸ್ವಾಮಿಗೆ. ಅಲ್ಲ ಪ್ರೀತ, ಇದಾಕು. ಮನೆಗೆ ಹೊರಡ್ತಾ ಇದೀವಿ ಈಗ, 12:15 ಆಗೋಯ್ತು.
ನಾಳೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರೋದು. ನಿನ್ನೆ ಎಲ್ಲ ಫೇಸ್ ತೋರಿಸ್ದೆ, ಇವತ್ತೇನಾಯ್ತವ?
ಏ ಅಮ್ಮ.
ಸ್ಟೆಪ್ ಅದು ಬಂದರೆ ಸುಸ್ತಾಗೋದೈತೆ.
ಓ.
ಹೋ.
ಓ.
ಏನು ಸಮಾಚಾರ?
ಏನಿಲ್ಲ.
ಓದ್ಕೋತಾ ಇದ್ದಾರೆ ಪಾಪ, ಹಾರ್ಡ್ ವರ್ಕರ್ ಅವರು. ಲ್ಯಾಪ್ಟಾಪಲ್ಲಿ ಓದ್ತಾ ಇದ್ದಾರೆ.
ಅವ್ರ ಲ್ಯಾಪ್ಟಾಪ್ ವರ್ಕರ್.
ಮೇಡಮ್, ನೀವೇನು ಓದ್ತಾ ಇದ್ದೀರಾ?
ಸೀರೀಸ್.
ಸೀರೀಸಾ? ಕಿವಿಗೇನೋ ಸಿಗಿಸ್ಕೊಂಡಿದ್ದೀಯ ಮತ್ತೆ.
ಏ ಅಮ್ಮ, ಅವಳು ಗೊತ್ತಾಗಲ್ಲ, ಡಿಸ್ಟರ್ಬ್ ಆಗುತ್ತೆ ಅಂತ ಅಂದ್ಲು.
ಒತ್ತಾಕ್ಬಿಡ್ತೀನಿ. ಸೀರೀಸ್ ನೋಡ್ತೀರಿ, ತೋರ್ಸು ಏನು ನೋಡ್ತಿದ್ದೀಯ ಅಂತ.
ನೋಡಮ್ಮ, ರೀಲ್ಸ್ ನೋಡ್ತಿದ್ದೆ ಈಗ.
ತೋರಿಸು, ಎಂಥ ರೀಲ್ಸು? ಓದ್ಕೊಂಡ್ರೆ 12:30ಲಿ.
ಇಲ್ಲಿ ನೋಡಿ.
ಅದೇ ಏನು ರೀಲ್ಸ್ ಅದು?
ಅದು ಮೀನಿಂಗ್ ಅರ್ಥ ಆಗ್ಲಿಲ್ಲ.
ಹ್ಞೂ ಹ್ಞೂ ಊಟ ಆಯ್ತಾ ಇಬ್ರದ್ದು? ಆಯಿತಾ? ಏನು ತಿಂದೆ?
ಅವಳ್ದಾಯ್ತು, ನಂದಾಗಿಲ್ಲ.
ಏಕೆ?
ನಿದ್ದೆ ಬರುತ್ತೆ ತಿಂದ್ಬಿಟ್ರೆ, ಅದಕ್ಕೆ ಆಮೇಲೆ.
ಅಯ್ಯೋ, ನಿದ್ರೆ ಬರುತ್ತೆ ತಿನ್ಬಿಟ್ರೆ. ಸರಿ ಆಯಿತು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ.
ಹೋಗಿ ಈಗ ಫ್ರೆಶ್ ಅಪ್ ಆಗೋಗಿ. ಇದಿಟ್ಟಾರಾ? ನೈಟಿ ಇತ್ತಾ?
ಗೊತ್ತಿಲ್ಲಪ್ಪ.
ನೋಡಿ, ಇಲ್ಲ ಅಂದ್ರೆ ಹೇಳಿ.
ನೈಟಿ ನೋಡ್ತೀನಿ. ಇಲ್ಲ ಅಪ್ಪಿ, ಇಟ್ಟಿಲ್ಲ. ಹ್ಞೂ, ಇಲ್ಲೇ ಒಂದು ಐತೆ ಬಿಡು.
ಆಯ್ತಾ?
ಜಾತ್ರೆ ನೈಟಿ, ನಿನ್ನ ಜಾತ್ರೆ ನೈಟಿ,
ಹಾಕೊಳ್ಳಿ ನೀವೇ.
ನಿನ್ನ ಫೇವ್ರೆಟ್ ನೈಟಿ.
ಕಣಮ್ಮ, ನಾನೇ ತಂದ್ಕೊಡ್ತೀನಿ.
ಓ, ನೀನೇ ತಂದ್ಕೊಡು. ಆಯಿತು, ಸರಿ.
ನಾನು ತಂದ್ಕೊಡ್ತೀನಿ, ನಿಮಗೆಲ್ಲ ತಂದ್ಕೊಡಲ್ಲ.
ಆಯಿತು, ತಂದ್ಕೊಡವ. ಯಾರು ತಂದ್ಕೊಟ್ರು ಹಾಕೋತೀನಿ, ನನಗೇನು. ಫ್ರೆಶ್ ಅಪ್ ಆಗಿ ಬರ್ತೀನಿ. ಪ್ರೀತು, ನೀನು ಹೋಗಿದ್ಯೇನೋ? ಪ್ರೀತು, ನಂಗೆ ಬರೋ ಟೈಮಲ್ಲಿ ಹೋಗ್ಬೇಡಿ ಕಣ್ರಮ್ಮ ಯಾರೂ. ಮುಂಚೆನೇ ಹೋಗ್ಬಿಡ್ರಪ್ಪ.
ವಾ, ನೀನಿನ್ನ ಬಟ್ಟೆ ಮಾಡಿಲ್ಲ.
ಪ್ರೀತು, ಇದನ್ನೊಂಚೂರು ಒರ್ಸ ಪ್ರೀತು. ಎಷ್ಟು ಗಲೀಜಾಗೈತೆ ನೋಡು ಬಾ ಪ್ರೀತು. ಟಿಪಾಯಿ ನೋಡಿ ಎಷ್ಟು ಗಲೀಜಾಗೈತೆ ನೋಡಿ.
ಇನ್ನೂ ಝೂಮ್ ಹಾಕ್ಬಿಡ್ತಾಗ ನೀನು.
ಏನು ಝೂಮ್ ಹಾಕ ನೋಡು, ಒರ್ಸಿಲ್ಲ ಪ್ರೀತು. ಒರ್ಸು ಒಂದು ಬಟನಲ್ಲಿ. ಹ್ಞೂ, ವೆರಿ ಗುಡ್. ಹ್ಞೂ, ಒರ್ಸಿಟ್ಕೋಬೇಕು ನೀನು.
ಏನು ಹೋಟೆಲ್ ಮಾಡ್ತಿದ್ದೀನಿ ನಿಂಗೆ ಇಲ್ಲಿ ಇಟ್ಬಿಟ್ಟು
ಹಾಂ, ಹೋಟೆಲಲ್ಲಿ ಮಾತ್ರ ಒರೆಸ್ಬೇಕಾ? ಮನೇಲಿ ಒರೆಸ್ಬಾರ್ದಾ?
ಅಂತ ಹೇಳು.
ಅದೆಷ್ಟು ವರ್ಷದ ಟೀಪಾಯಿ ಗೊತ್ತಾ ಅದು? ಕಮ್ಮಿ ಅಂದರೂ 12 ವರ್ಷ.
ಏನು 10ನೇ ಶತಮಾನದದು.
12 ವರ್ಷದ ಟೀಪಾಯಿ ಅದು, 12-13 ವರ್ಷ. ಇದು ಅದು ಎರಡೂ.
ನೋಡಿ, ಸೊಪ್ಪು ಕಾಳಿನ ಪಲ್ಯನ, ಸೊಪ್ಪು ಕಾಳು ಪಲ್ಯ, ಬೀನಿಸ್ ಕಾಳು ಪಲ್ಯ, ಬೀನಿಸ್ ಕಾಳು ಸೊಪ್ಪು ಹಾಕಿ ಪಲ್ಯ ಮಾಡಿದ್ದಾಳೆ. ವೈಟ್ ರೈಸು, ಉಪ್ಸಾರು, ಖಾರ, ಮುದ್ದೆ, ಅವಳಿಗೊಂದು ನನಗೊಂದು. ಇದು ಅನ್ನ, ಸಾಂಬಾರಲ್ಲಿ ಇದು ಉಪ್ಸಾರು. ಅನಿ ಒಂದು ಇನ್ನೊಂದು ಅರ್ಧ ಗಂಟೆ ಆಗುತ್ತೆ, ಇರಲ್ಲ ಪರವಾಗಿಲ್ಲ.
ಹ್ಞೂ, ಆಯಿತು ಆಯಿತು.
ಈಗ ಒಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ಅದಕ್ಕೆ.
ಹ್ಞೂ, ಆಯಿತು ಅನ್ನಲ್ಲ.
ಹ್ಞೂ, ಓದ್ಕೊ. ಏ ನೀನು ಹೋಗಿ ಮಲ್ಕೋಗುತ್ತಮ್ಮ. ಪ್ರೀತಾ, ಪ್ರೀತು ಮಲ್ಕೋಗುವ.
ಏಯ್, ಹಿಂದೆ ಏನಕ್ಕೆ ಶೂಟ್ ಮಾಡ್ತಿದ್ಯಾ?
ಹಿಂದೆ ಶೂಟ ಚೆನ್ನಾಗಿತ್ತು, ಅದಕ್ಕೆ ಮಾಡಿದೆ.
ಏಯ್,
ಹಿಂದೆ ಅದಕ್ಕೆ ಮಾಡಿದೆ. ಒಂದು 10 ನಿಮಿಷ ಹಂಗೆ ಸುಮ್ಮನೆ ಉಳ್ಕೋತೀನಿ, ಬೆನ್ನೋತೈತೆ ಬೆನ್ನೋತೈತೆ. ಕಣನ್ ತಗೋವಾ, ಮಲ್ಕೋಗ್ ಪ್ರೀತು, ಟೈಮ್ ಆಯಿತು.
ಕಾಲ್ ಕೊಡು.
ಟೈಮ್ ಎಷ್ಟು ನೋಡಲ್ಲಿ.
ಕಾಲ್ ಕೊಡು.
ಕಾಲೇನೆ ಕೊಡ್ತಾರೆ, ಹೋಗ್ಬೇಡ
ಕಾಲ್ ಕೊಡು ಬೇಗನೆ ಮಲ್ಕೋಬೇಕಂದ್ರೆ.
ತಗೋ. ಏನು ಏ ಇದ್ರ ಹಚ್ತೀಯಾ? ಬೇಡ ಕಣಮ್ಮ, ಈಗ ಬೇಡ ಬಿಡವ.
ಈ ಚೆನ್ನಾಗಿ ಇಲ್ಲ, ನೈಲ್ ಕಟ್ಟಾಗಿತ್ತು ಸಾಕು.
ಹ್ಞೂ, ನೈಲ್ ಕಟ್ ಮಾಡ್ಬೇಕೇನೋ ಬಿಡು. ನೋಡಿ ನನ್ನ ಮಗ
ನಾನು ಹೆಂಗೆ ಬರ್ತೇನೆ ನಂಗೆ ಹಚ್ತೀನಿ.
ನೈಲ್ ಪಾಲಿಶ್ ಹಚ್ತಾ ಇದ್ದಾನೆ. ಇಲ್ಲ, ನೈಲ್ ಕಟ್ ಮಾಡೋದು ಅವನೇನೆ.
ಬರ್ತಾ ಇಲ್ಲ.
ಅವನು ಜಾಸ್ತಿ ಇವನೇನೆ ಈಗ. ಮೊದಲು ಕುಳ್ಳಮ್ಮ ಮಾಡ್ತಾಯಿತ್ತು, ಈಗ ಕುಳ್ಳಮ್ಮ ಜಾಸ್ತಿ ಮಾಡಲ್ಲ. ಈಗ ಇವಂದೇ ವಹಿಸ್ಕೊಬಿಟ್ಟವನೆ ಫುಲ್ಲು. ಅಲ್ಲ ಪ್ರೀತಾ, ಯಾವ ಕಲರ್ ಆಗ್ತಿದೆಯಾ ತೋರಿಸು. ನೀನು ಬೆರಳೆ ಅಡ್ಡ ಐತೆ. ನಾನು ಹಾಕೋತೀನಿ ಬಿಡ, ಹೋಗ್ಲಿ ಪಿತ.
ಹೆಂಗೆ ಬರ್ತಂಗೆ ಹಾಕ್ತೀನಿ.
ಹಾಕು, ನಿನ್ನಿಷ್ಟ ಹಾಕು, ನಿನ್ಗೆ ಹೆಂಗೆ ಬರುತ್ತೆ ಹಂಗೆ ಹಾಕು. ನೀನು ಇನ್ನೆಷ್ಟಪ್ಪ ಬ್ರಷ್ ಬರುತ್ತೆ. ಹ್ಞೂ, ಹಾಕು.
ಈ ಬೆಳಗ್ಗೆ ಹಾಕಿದ್ರು ಒಂದೇ, ಹಾಕಿಲ್ಲ ಅಂದ್ರೆ ಒಂದೇ. ಆ ಕಡೆ ನಿಂತ್ಕೊಂಡ್ರು ಕಾಣತ್ತೆ, ಈ ಕಡೆ ನಿಂತ್ಕೊಂಡ್ರು.
ಅದು ಸಣ್ಣ ಸಣ್ಣ ಎರಡು ಕಡೆ ವಿ ಶೇಪ್ ಆಯ್ತದು. ನೋಡಿ, ಇಂಥ ಮಗ ಯಾರಿಗೆ ಸಿಗ್ತಾನಲ್ಲ ಪ್ರೀತ. ಹೊತ್ತೊತ್ತಿಗೆ ಮಾಡ್ಕೊಡೋ ಮಗಳು, ಈ ರೀತಿ ಮಗ. ಕುಳ್ಳಮ್ಮನೂ ಅಷ್ಟೇ ಸಖತ್ ಕೇರ್ ತಗೊಳತ್ತೆ ಅದನ್ನು. ಮೂರು ಜನನೂ ಅಮ್ಮಂಗೆ ಕೇರ್ ತಗೊಂತವೆ ಅಲ್ಲ ಪಿತ? ನಿಜ ಅಲ್ಲ ಪಿತ?
ಕಡೆ ಈ ಕಡೆ ಯಪ್ಪ ದೇವ್ರೆ.
ಆಗಲಿ ಬಿಡು, ನಾವೇನು ಪೆಡಿಕ್ಯೂರ್ ಮಾಡ್ಸೋಕೆ ಹೋಯ್ತೀವ ಹೆಂಗೋ. ಹ್ಞೂ, ಸಾಕು ಬಿಡು ಚಿನ್ನ. ನೋಡಿ.
ತಾಳ ತೋರಿಸ್ತೀನಿ.
ಯಾವ್ದು ಒರೆಸ್ತೀಯ ಬಿಡೋ, ತಗಡೆ ಇರಲಿ, ಏನು ತೊಂದರೆ ಇಲ್ಲ.
ಏಯ್ ಸುಮ್ಮನಿರು, ನಂಗೆ.
ಏ ಬಿಡಮ್ಮ, ಏನಾಗಲ್ಲ ಬಿಡವ್ವ, ನಾನು ಒರೆಸ್ಕೋತೀನಿ ಬಿಡು.
ಅಯ್ಯೋ ಬಿಡಪ್ಪಿ, ಏನಾಗಲ್ಲ.
ಹೋಯ್ತದಿಲ್ಲ.
ಈ ಕಾಲ್ಗೆ ಹಚ್ಚೋನೆ ಪ್ರೀತು, ಒಂದೇ ಕಲರ್ ಹಚ್ಬೇಕು ಪ್ರೀತು, ಬೇರೆ ಬೇರೆ ಕಲರ್ ಹಚ್ಬಿಡ ಆಮೇಲೆ.
ನೋಡೋದು ಈ ಕಲರ್ ಹೆಂಗೈತಂತ.
ಸೇಮ್ ಕಲರ್ ಹಚ್ಬೇಕು ಚಿನ್ನಮ್ಮ ಪ್ಲೀಸ್. ಆಮೇಲೆ ನಗ್ತಾರಷ್ಟೇ, ಆ ಕಡೆಗೆ ಒಂದು ಕಾಲು ಈ ಕಡೆಗೆ ಒಂದು ಕಾಲು ಕಲರ್ ಕಲರ್ ಹಾಕೊಂಡು ಹೋಗ್ಬಿಟ್ರೆ. ಅವನು ನೈಲ್ಗೆ ಪಾಲಿಶ್ ಹಾಕ್ದ, ನೈಲ್ ಪಾಲಿಶ್ ಹಾಕ್ದ. ಇದಕ್ಕೆ ಬೇಳೆ ಹಾಕಬೇಕು ಅಂತೇನಿಲ್ಲ ಅಪ್ಪಿ, ಚೆನ್ನಾಗಿರುತ್ತೆ.
ಅದಕ್ಕೆ ಹಾಕ್ಲಿಲ್ಲ ನಾನು.
ಅದೇ ಬನಿ ಬಿಡುತ್ತೆ, ಬನಿ ಬಿಡೋಕೆ ಮಾತ್ರ ಬೇಳೆ ಹಾಕ್ತೀನಿ ಅಷ್ಟೇ. ಸರಿ, ಮುದ್ದೆ ಮುದ್ದೆ. ಏಯ್ ಖಾರ ಕಮ್ಮಿ ತಿನ್ನು. ನಾನು ಅಂದರೆ ನನಗಿನ್ನ ಅಪ್ಪ ಅದು ಖಾರ ಕಮ್ಮಿ ತಿನ್ನಲ್ಲ ನಮ್ಮ ಮನೇಲಿ. ಅವಳು ನಾನು ಕುಳ್ಳಮ್ಮ. ಚಿಕ್ಕ ಮುದ್ದೆನೇ ತಪ್ಪದ?
ಚಿಕ್ಕದು ಡಬ್ಬದೇನು ಮಾಡಿಲ್ಲ, ಎಲ್ಲ ನಾರ್ಮಲಾಗೆ ಮಾಡೀನಿ.
ಹ್ಞೂ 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 ಸೌಟು ತೊಳೆಯೋಕ್ಕಾಗೈತೆ ಇಲ್ಲ. ಬನ್ನಿ ಬನ್ನಿ, ಇಟ್ಕೊಳ್ಳಿ ನಿಮ್ಮ ತಟ್ಟೆ ಇಲ್ಲೇ, ನಿಮ್ಮ ತಟ್ಟೆ ಇಟ್ಕೊಳ್ಳಿ ಮೇಡಮ್. ಸಾರು ನಡುಗ್ತಾ ಇದೆಯಾ?
ಚಳಿ.
ಬಿಸಿ ಬಿಸಿ ಐತೆ ಸಾಂಬಾರು.
ಸಾಕು ಸಾಕು ಬಿಡಿ.
ಸಾಕ ಅಪ್ಪಿ, ಅನ್ನ ಹಾಕೋಬೇಕು ನೀನು.
ಹಾಂ, ತಿನ್ನಿ.
ಹಾಂ, ಮುದ್ದೆ ಚಿಕ್ಕ ಐತೆ, ಅನ್ನ ಹಾಕೊಂಡು ಊಟ ಮಾಡೋದು ಕಲಿ, ಅಚ್ಚುಕಟ್ಟಾಗಿ ಊಟ ಮಾಡಬೇಕು ಆಯಿತಾ? ಒದ್ದಾಡಬಾರ್ದು ಅಪ್ಪಿ. ಇಲ್ಲೊಂದು ಪ್ಲೇಟ್ ಆಯ್ತು ಕಣವ.
ಕೊಡಿ. ಇದು ಸುಮ್ಮನಿರ.
ನೋಡಿ ಖಾರ ಹಾಕೊಂಡ್ರೆ ನೋಡಿ ಹನಿ, ಅಷ್ಟೊಂದು ಖಾರ
ಖಾರ ಇಲ್ಲ, ನೀರು ಹಾಕಿದ್ದೀನಿ ಅದಕ್ಕೆ.
ಹನಿ. ನನಗಾದ್ರೆ ಬೈದ್ಯಂಗ, ನಾನು ಇನ್ನೂ ಜಾಸ್ತಿ ಹಾಕೋತೀನಿ ನಿನ್ಕಿನ.
ನೋಡಿ ಇಲ್ಲಿ. ನನಗೆ
ನನಗಾದ್ರೆ ಬೈತಾಳೆ ಖಾರ ತಿನ್ಬೇಡಿ ಖಾರ ತಿನ್ಬೇಡಿ ಅಂತ. ಅವಳು ಹಾಕೊಂಡಿರೋದು ನೋಡಿ.
ನೀರು ಹಾಕಿರೋದು ಎಷ್ಟು ನೀರು ನೀರಂಗೈತೆ.
ಎಂಥದಿಲ್ಲ ಅಪ್ಪಿ, ಆದರೂ ಹಸಿಮೆಣ್ಸಿನ್ಕಾಯಿ ಇದೆ ತಾನೇ.
ನೀವು ಹಸಿಮೆಣ್ಸಿನ್ಕಾಯಿ ಕಡಿಮೆ ಹಾಕಿರೋದು, ಅದು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿರೋದಕ್ಕೆ ಹಂಗೆ ಕಾಣಿಸ್ತಿದೆ.
ಕೊತ್ತಂಬರಿ ಸೊಪ್ಪು ತುಂಬ ಜಾಸ್ತಿ ಹಾಕ್ಬಾರ್ದಪ್ಪಿ. ಕೊಡು, ಸಾಕು ಕೊಡುವ ಬೇಕಾರೆ.
ನಿಮ್ಗೆಲ್ಲ
ನಿನ್ಗೆ ಹಸಿಮೆಣ್ಸಿನ್ಕಾಯಿನಾ ನೋಡಿ, ಅದರಲ್ಲೂ ಹಸಿ ಹನಿ. ನಿಜ ನೀನು ಏನು ನೀ ನಿಜ ಟೀ ಎಲ್ಲ ಉರಿ ಬಂದ್ಬಿಡುತ್ತೆ ಅಪ್ಪಿ ನೋಡಲಿ.
ನೀವು ಹೆಂಗೂ ತಿನ್ನಲ್ಲ ತಾನೇ ಸುಮ್ಮನೆ.
ಆದ್ರೇನು ಅದರಲ್ಲೇ ಪಲ್ಯದಲ್ಲಿ ಹಸಿಮೆಣ್ಸಿನ್ಕಾಯಿ ತಿಂತಾರ ಅಪ್ಪಿ?
ನಿಮಗೆ ಸಿಕ್ಕಿದ್ರೆ ಕೊಡಿ, ನೀವು
ಒದ್ಬಿಡ್ತೀನಿ ನಿಂಗೆ.
ಕೊಡಿ ನಿಮ್ದು ಹಾಂ, ನೀವು ಹಾಕೊಂಡಿಲ್ವಾ?
ನಾನು ಇನ್ನಷ್ಟು ಹಾಕೊಂಡಿಲ್ಲ ನೋಡಿ, ಸಾಕಪ್ಪಿ. ಅಲ್ಲ ಅಪ್ಪಿ, ನನಗೋಸ್ಕರ ಇಷ್ಟೋ ತನಕ ಎದ್ದೇಳಬೇಕಿತ್ತ?
ಪ್ರಾಮಿಸ್ ನಿಮಗೋಸ್ಕರ.
ಮತ್ತು ನನಗೋಸ್ಕರ ನನ್ನಣ್ಣ ವೆಯ್ಟ್ ಮಾಡಿದ್ರೆ ಅಂತ ಹೇಳಿದ್ದೀನಿ ಆಯಿತಾ?
ನಾನು ನಿಮಗೋಸ್ಕರ ವೆಯ್ಟ್ ಮಾಡಿಲ್ಲ, ನಾನು ಊಟ ಮಾಡಿದ್ರೆ ನಿದ್ದೆ ಬಂದ್ಬಿಡುತ್ತೆ, ಅದಕ್ಕೇನೆ.
ನನಗೂ ಬೇಜಾರಾಗುತ್ತೆ ಇಷ್ಟೊತ್ತಲ್ಲಿ ನಿಮಗೂ ಊಟ ಮಾಡ್ಸೋಕ್ಕೆ ಅಪ್ಪಿ.
ಸರಿ, ಬೇಗ ಊಟ ಮಾಡಿದ್ರೆ ಡೈಜೆಷನ್ ಆಗುತ್ತೆ, ನೀಟಾಗಿ ಮಲಗ್ಬೋದಲ್ವಾ?
ಈಗಲೇನು ಮಲ್ಕೊಳ್ಳಲ್ಲ, ಓದ್ತೀನಿ.
ಏನು ಪಿತಾ?
ಸುಮ್ಮನೆ ತಿನ್ಬಿಟ್ಟು ಮಲ್ಕಪ್ಪ.
ಆಯಿತು ಮಲ್ಕೊ. ನೋಡಿ, ಊಟ ಮಾಡಿ ಬೇಗ ಅಂತ ಹೇಳಿದ್ರೂ ಕಷ್ಟ. ಕುಳಮ್ಮ ಬಾ, ತಿನ್ನಿಸ್ಕೊಡ್ತೀನಿ ಒಂಚೂರು ಚಿನ್ನಿ.
ಸಾಂಬಾರು ತಣ್ಣಗೆ ಆಗೋಯ್ತು.
ಗುಡ್ ನೈಟ್ ಅಪ್ಪಿ.
ಅಮ್ಮ, ಸಾಂಬಾರು ತಣ್ಣಗೆ ಆಗೋಯ್ತು.
ಏನು ಕಣಂತೀನವ, ಅದು ಹಾರಾಗ್ದಂಗೆ ಆಯ್ತದ, ಅದಕ್ಕೆ. ಚಳಿ ಟೈಮ್ ಅಲ್ವಾ, ಅದಕ್ಕೆ. ಬಿಸಿ ಬಿಸಿ ಮುದ್ದೆ, ಆಹಾ.
ಬಿಸಿ ಬಿಸಿ ಮುದ್ದೆ ಇಲ್ಲ.
ಅಯ್ಯೋ ಸಾರಿ, ಬಿಸಿ ಬಿಸಿ ಸಾರು. ಸಾರು ಬಿಸಿ ಐತಪ್ಪಿ, ಸಾಕು.
ಹಂಗಿಲ್ಲ.
ಚೂರು ಇದಾಗೈತೆ.
ಪಿಂಕು ಬಾರೆ.
ಬಾರಪ್ಪಿ, ಸೊಪ್ಪಿನ ಪಲ್ಯ ನಾನು ತಿನ್ನಿಸ್ತೀನಿ ಬರಮ್ಮ.
ಮಾ ಬೇಡಮ್ಮ, ಈಗೇನು ಹಾಕ್ಬಿಟ್ಟಿದ್ದೀನಿ.
ಎಂಥದ್ದು?
ನೀವೇನು ಹಾಕೊಂಡು ನೋಡೋಣ.
ಇವಿ ಏನು ಹಾಕೊಂಡಿರೋದು ಅಪ್ಪಿ? ಇವಿ ಏನು ಹಾಕೊಂಡಿರೋದು ಕಣ್ಣಿಗೆ ತಾನೇ?
ಇಲ್ಲ, ಮುಖಕ್ಕೆ ಹಾಕೊಂಡಿದ್ದೀನಿ ಲಿಪ್ಸಿಗೂ.
ಆಯಿತು ಬಾ, ಲಿಪ್ಸ್ಕ ಪ್ರಿಯ ನಿಂಗೆ.
ಹ್ಞೂ, ಲಿಪ್ಸ್ ಬೆಳಗಾಗ್ಬಾರ್ದಾ? ಸಾರಿ, ಪಿಂಕ್ ಆಗ್ಬಾರ್ದಾ?
ಸರಿ ಕಣವ, ಆದರೂ ಉಪ್ಸಾರು ಮುಂದೆ ಯಾವುದು ಏನೂ ಅಲ್ಲ ನನಗೆ, ಬೇರೆಯವ್ರಿಗೆ ಗೊತ್ತಿಲ್ಲ. ನೆನ್ನೆ ಒಳನರಸೀಪುರದಿಂದ ಕಾಳು ತಂದಿದ್ವಲ್ಲ, ಬಿಡಿಸಿಟ್ಟಿದ್ದು. 12:30 ಆಯಿತು ಅದು ಬಿಡಿಸೋ ತನಕ. 7:30 ಸೊಪ್ಪು ಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡಿದ್ಲು. Thanks ಅಪ್ಪಿ, ನನ್ನ ಫೇವ್ರೇಟ್ ಅಡುಗೆ ಮಾಡಿಕೊಟ್ಟಿರೋದಕ್ಕೆ ನಿಂಗೆ thanks.
ಹ್ಞೂ, ಆಯಿತು ಆಯಿತು.
ಹ್ಞೂ ಅಲ್ವಾ? ತಿನ್ನಿ ತಿನ್ನಿ.
ಸಡನ್ ಆಗಿ ನಿಮ್ಮದು.
ಏನಾಯಿತು? ನಾಳೆ ಎಷ್ಟು ಗಂಟೆ ಹಾಗೆ ಬೆಳಗ್ಗೆನೇ ಹೋಯ್ತೀಯಾ?
ನಾಳೆ ಬೆಳಗ್ಗೆ ಹೋಗ್ಬೇಕು, ಮಧ್ಯಾಹ್ನ ಬಸ್ ಇಲ್ವಂತೆ.
ಹೌದಾ? ಆಲ್ the best ಅಡ್ವಾನ್ಸಾಗಿ. ನೀನು ಎದ್ದೇಳ, ನೀನು ಹೋಗೋ ತನಕ ನಾನು ಮಲಗಿರ್ತೀನಿ, ಅದಕ್ಕೇ ಈಗಲೇ ಅಡ್ವಾನ್ಸಾಗಿ ಆಲ್ the best ಹೇಳೋದು.
ಆಯಿತು.
ನೀ ಟೈಮಿ ಎಷ್ಟೋ? ನೀ ಟೈಮೀಗ ಟೈಮ್ ಎಷ್ಟು ಈಗ? ಕಾಲು ಗಂಟೆ ಫಾಸ್ಟ್ ನಿಲ್ಸಿದ್ಯಾ? 1:28 ಅಪ್ಪಿ, 1:30 ಅನ್ಕೋ. ಕಾಲು ಗಂಟೆ ಜಾಸ್ತಿ ನಿಲ್ಲಿಸೋರೆ. ಕಾಲು ಗಂಟೆ, 1:45, ಸಾರಿ 1:30. ಟೈಮ್ 1:30 ಆಯ್ತು ಕಣಪ್ಪಿ. ನೀ ಮಲಗಿ ಎಷ್ಟೊತ್ತಿಗೆ ಎದ್ದೇಳ್ತೀಯ? ಎಕ್ಸಾಮ್ ಬೇರೆ. ಅದಕ್ಕೆ ಬೇಗ ಮಲಗಿ ಬೇಗ ಎದ್ದೇಳಿ ಅಂದರೆ ಕೇಳಲ್ಲ. ಬಾರಪ್ಪಿ.
ಬಾಳೆಹಣ್ಣು ತಿನ್ಬಾ, ಡೈಜೆಷನ್ ಆಗುತ್ತೆ. ಬಾಳೆಹಣ್ಣು ತಿನ್ಬೇಕು ಊಟ ಆದಮೇಲೆ. ಒಂದು ಬೇಡ, ಇಬ್ಬರು ಆಫ್ ಆಫ್ ತಾಳಲ್ಲ, ತಿನ್ನು.
ನಂಗಂತೂ ಬೇಡ, ಇದೇ ಹೊಟ್ಟೆ ತುಂಬೋಗಿದೆ.
ಆಯಿತು ಬಿಡು, ನನಗೂ ಬೇಡ. ನನಗೂ ಹೊಟ್ಟೆ ತುಂಬ ಐತೆ. ನಾನು ಒಂದು ಮುದ್ದೆ ತಿಂದು ಒಂದು ಸ್ವಲ್ಪ ಅನ್ನ ತಿಂತಿದ್ದೀನಿ. ನೀನು ತಿಂದಿರೋದು ಮುದ್ದೆ ಒಂದೇ, ಅನ್ನ ಏನು ತಿಂದಿಲ್ಲ ಅಪ್ಪಿ. ರೈಸನ್ನು ಹಾಕಿಸ್ಕೊಂಡೇ ಇಲ್ಲ. ನೀನು ಅರ್ಧ ತಿಂದರೆ ನಾನು ಅರ್ಧ ತಿಂತೀನಿ, ಇಲ್ಲಾಂದ್ರೆ ನಂಗೆ ಬೇಡ.
ಬೇಡ ಅಮ್ಮ, ನಂಗೆ ಜಾಸ್ತಿ ಆಗಿದೆ ಅಮ್ಮ.
ನೀನು ಇಲ್ಲೇ ತಿನ್ಬಿಡು ಅದನ್ನ, ಕುತ್ಕೊ ಒಂದು 10 ನಿಮಿಷ. ಊಟ ಮಾಡಿದ ತಕ್ಷಣ ಏನು ಮಲ್ಗೋಕ್ಕಾಗುತ್ತಾ? ಮಲಗ್ತೀಯಾ? ಹಾಂ, ಓದ್ಕೋಬೇಕಾ? ಸರಿ ಹೋಗು. ನೀ ತಿನ್ನೋದಾರು ಕೊಡಿಲ್ಲ, ನನ್ನ ಹಣೆ ನನಗೂ ಬೇಡ.
ಆಮೇಲೆ ತಿಂತೀನಿ, ತಿನ್ಬಿಡಿ.
ನಂಗೆ ಬೇಡ, ಹಂಗಾರೆ ತೊಗೊಂಡೋಗು. ನಿನ್ನ ಪಾಲೆ ನೀನು ತೊಗೊಂಡೋಗು, ನಂಗೆ ಅರ್ಧ ಕೊಡು.
ಇಲ್ಲಿ ಇಟ್ಟಿರಿ.
ಹಂಗಲ್ಲ ಮುರಿಯೋದು, ಹಂಗಲ್ಲ.
ಇನ್ನೆಂಗೆ
ಅಲ್ಲ, ಬಾಳೆಹಣ್ಣು. ಅನಿ ಅನಿ
ಇನ್ನೆಂಗೆ ಮುರಿತಾರೆ?
ಒಂಚೂರು ಕೆಂಟಬೇಕು, ಆಮೇಲೆ ಮುರಿಬೇಕು.
ತಗೊಳ್ಳಿ.
ನೋಡಿ, ಓ ಸೈಜ್ ಬೇರೆ ಮಾಡ್ತಾಳೆ. ತಿಂದ್ಬಿಟ್ಟು ಮಲ್ಕೋತೀನಿ. ಓಕೆ ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿದ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Slogan ಅಂತಾಳೆ, ಅದಕ್ಕೆ ಅವಳ ಕಡೆ ತೋರಿಸಲ್ಲ.
ಬೇಡ,
ಹೇಳು ಸ್ಲೋಗನ್ ಅಲ್ಲ, ನಮ್ಮದೆಲ್ಲ ಸ್ಲೋಗನ್ ಅಲ್ವಾ?
ಏನಿಲ್ಲ.
ನೋಡೋಣ, ಇವಳು ವಿಡಿಯೋ ಶುರು ಮಾಡ್ತಾಳಲ್ವಾ, ಅವಳು ಏನು ಹೇಳ್ತಾಳೆ ಅಂತ ನಿಮಗೆ ಆಮೇಲೆ ಈ ವಿಡಿಯೋ ಯಾವಾಗಲೂ ಇದ್ದೇ ಇರುತ್ತಲ್ವಾ, ಹೇಳ್ತೀನಿ ಅವಾಗ. ಅಷ್ಟು ಖಾರ ಖಾರ ತಿನ್ಬೇಡ, ಅಷ್ಟು ಹಾಕೋಬೇಡ ಅಂತ.
ಅಮ್ಮ, ಅದ್ರಲ್ಲಿ ಮುಕ್ಕಾಲು ಭಾಗ ತಿಂದೆ, ಫುಲ್ ತಿಂದೆ.
ಏಯ್ ಕಲಿಸ್ಕೊಂಡಿದ್ದು ನಾನೇ ನೋಡಿದ್ದೀನಿ.
ಪ್ರಾಮಿಸ್, ನಿಮ್ಮ ಮೇಲೆ ಪ್ರಾಮಿಸ್, ಫುಲ್ ಕಲ್ಸ್ಕೊಂಡಿರಲ್ಲ.
ಏನಕ್ಕೆ ಬೇಕಿತ್ತು ಅಷ್ಟೊಂದು ಖಾರ ತಿನ್ನೋಂಥದ್ದು? ಅಷ್ಟೊಂದು ಖಾರ ತಿಂತಾರಪ್ಪಿ, ಹೋಗ್ಲಿ ಒಳ್ಳೇದಾ? ಸಾಲದಿಗೆ ಪಲ್ಯದಲ್ಲಿರೋ ಒಂದು ಹಸಿಮೆಣ್ಸಿನ್ಕಾಯಿನೂ ಬಿಟ್ಟಿಲ್ಲ, ಐದು ಐದು ಹಾಕೊಂಡಿದೀಯ.
ಅದಕ್ಕೆ ಇನ್ನೊಂದು ಜಾಸ್ತಿ.
ಪಲ್ಯದಲ್ಲಿರೋದು, ಕಾಳಿನ ಪಲ್ಯದಲ್ಲಿರೋದು ಎಲ್ಲ ಹಸಿಮೆಣ್ಸಿನ್ಕಾಯಿನೂ ಐದಿಟ್ಕೊಂಡವಳೆ. ನಿಂಗೆ ಏನಾಗಿರೋದಪ್ಪಿ? ಅದಕ್ಕೆ ಸಿಟ್ಟು ಕೋಪ ಜಾಸ್ತಿ. ಉಪ್ಪು ಜಾಸ್ತಿ ತಿಂತಾಳೆ, ಖಾರ ಜಾಸ್ತಿ ತಿಂತಾಳೆ.
ಉಪ್ಪು ಜಾಸ್ತಿ ತಿನ್ನಲ್ಲ, ಕರೆಕ್ಟಾಗಿ ತಿಂತೀನಿ.
ಉಪ್ಪನ್ನ ನೀನು ನಿಂದು ನಿಜ ಹೇಳಿ, ನೀವೇ ಬೈದು ಹೇಳಿ, ಅವಳು ಉಪ್ಪು ಜಾಸ್ತಿ ತಿಂತಾಳೆ ನಮ್ಮ ಮನೇಲಿ.
ನೀವು ಸಪ್ಪೆ ತಿಂತೀರಲ್ಲ. ಅವ್ಳಿಗೆ ಯಾಕೆ ಬೈತಾರ ಅಮ್ಮ?
ಹ್ಞೂ, ಉಪ್ಪು ಜಾಸ್ತಿ ತಿನ್ನಬಾರ್ದು, ಕ್ಯಾಲ್ಶಿಯಮ್ ಕಮ್ಮಿ ಆಗುತ್ತೆ ಕಣಪ್ಪಿ, ಮೂಳೆಗಳೆಲ್ಲ ಬೇಗ ಇದಾಗ.
ಏನಕ್ಕೆ ಯಾವಾಗಲೂ ಬೈರಿ ಬೈರಿ ಅಂತೀರ?
ಮತ್ತಿನ್ನೇನು, ಕಮ್ಮಿ ತಿನ್ನಪ್ಪಿ, ಉಪ್ಪು ಕಮ್ಮಿ ತಿನ್ನು. ಉಪ್ಪು ಕಮ್ಮಿ ತಿಂದಷ್ಟು BPಗೆಲ್ಲ ಒಳ್ಳೆಯದು, ಹಾರ್ಟಿಗೆ ಪ್ರಾಬ್ಲಮ್ ಆಗಬಾರ್ದು, ಹಾರ್ಟ್ಗೂ ಪ್ರಾಬ್ಲಮ್ ಆಗುತ್ತೆ.
ಉಪ್ಪುನ ಜಾಸ್ತಿ ತಿನ್ನಲ್ಲ.
ಉಪ್ಪನ್ನ ಕಮ್ಮಿ ತಿನ್ನು.
ಉಪ್ಪನ್ನ ನಾನು ಜಾಸ್ತಿ ನಾನು ಮಾತಾಡೋಕೆ ಬಿಡ್ತಿದ್ದೀರ ನೋಡಿ.
ನನಗೆ ಎಷ್ಟು ಬೈತಾಳೆ ಗೊತ್ತಾ? ಹೇಳು.
ನಾನು ಉಪ್ಪು ಜಾಸ್ತಿ ತಿನ್ನಲ್ಲ, ಕರೆಕ್ಟಾಗಿ ತಿಂತೀನಿ. ನೀವು ಸಪ್ಪೆ ತಿಂದು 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 ಅಭ್ಯಾಸ ಅದಕ್ಕೆ ಆ ಥರ ಅನಿಸುತ್ತೆ.
ನಾ ಅದೇ ಸಪ್ಪೆ ತಿನ್ನೋ ಏನು ಕಾಯಿಲೆದನ?
ಯಾರಿಗಾರು ಹೋಗಿ ಕೊಡಿ, ನೀವು ಮಾಡೋ ಅಡುಗೆ ಊಟ ಉಪ್ಪಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು
ನಂಗೇನು ಕಾಯಿಲೆನಾ ಸುಮ್ಮನೆ ಉಪ್ಪು ಕಮ್ಮಿ ತಿನ್ನೋಕ್ಕೆ?
ಎಲ್ಲಿ ಯಾರು ಕೊಟ್ಟರು ಕರೆಕ್ಟು ಅಂತಾರೆ. ನಿನ್ನ ತಂಗಿನೇ ಸಾಕ್ಷಿ. ನೀನು ಮಾಡೋದಲ್ದಿರ ನೀನು ಮಾಡಿ ಮಾಡಿ ಅಭ್ಯಾಸಕ್ಕೆ ಆ ನಾಯಿ ಅದು ಅವನಲ್ಲ, ಅವನು ಅಷ್ಟೇ ಉಪ್ಪು ಹಾಕೊಳಕ್ಕೆ ಶುರು ಮಾಡ್ಬಿಟ್ಟವನೆ.
ನೀವು ನೋಡಿ, ಇಬ್ರು ತಿನ್ನೋದಿಲ್ಲ.
ನಿನ್ನಷ್ಟು ರೇಂಜಿಗೆ ಬಂದ್ಬಿಟ್ಟವನು ಅವನು. ಹಂಗೆ ತಿನ್ನಬಾರ್ದು ಕಣಪ್ಪಿ, ಒಳ್ಳೇದಲ್ಲ. ಬೆಳೆಯೋ ಮಕ್ಕಳು ಏನು ಗೊತ್ತು.
ಸಾಕು ನಿಮ್ ಲೆಕ್ಚರಿಂಗು.
ಹೇಳಿ, ನೀವೇ ಹೇಳಿ, ಉಪ್ಪನ್ನ ಕಮ್ಮಿ ತಿನ್ನಮ್ಮ ಅಂತ ಅಟ್ಲೀಸ್ಟ್ ಕಮೆಂಟಾರ ಮಾಡಿ.
ಸುಮ್ಮನಿರಮ್ಮ.
ಹ್ಞೂ, ನಿಜ ಅಲ್ವಾ? ಹ್ಞೂ, ಈಗ ಹೇಳು ಹೋಗಲಿ.
ಏನ?
ನಾನು ಹೇಳಲ್ಲ, ನೀನು ಹೇಳಪ್ಪ ಸ್ಲೋಗನ್ನ.
ನಾನು ಹೇಳಲ್ಲ, ನಿಮ್ಮ ಸ್ಲೋಗನ್ ನೀವೇ ಹೇಳಿ.
ನೋಡಿ ಹೆಂಗೆ ಹೇಳ್ತಾಳೆ ನೋಡಿ. Okay friends, bye, good night.